ಬಸವನಗರಕ್ಕೆ, ಬಸವನಗರಕ್ಕೆ. ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಬಸವನಗರದಲ್ಲಿ ಸುಮಾರು ಒಂದು 10 ವರ್ಷದಿಂದ ಯಾವುದೇ ರೀತಿ ಗುದ್ಲಿ ಪೂಜೆ ಆಗಿಲ್ಲ, ಯಾವುದೇ ರೀತಿ ಕಾರ್ಯಕ್ರಮಗಳಾಗ್ತಾ ಇಲ್ಲ. ಅವರು ಏನೋ ಒಂದು ರೋಡ್ ಆಗಲಿ, ಒಂದು ಲೈಟ್ ಆಗಲಿ, ಯಾವುದೇ ರೀತಿ ಫೆಸಿಲಿಟಿಗಳಾದರೂ ಕೂಡ ನಮ್ಮಲ್ಲಿ ಯಾರೂ ಅದನ್ನು ಬಂದು ಕೇಳೋರು ಇಲ್ಲ. ಇವತ್ತು ರೋಡ್ ಆಗ್ತಾ ಇದೆ, ಸಣ್ಣ ಸಣ್ಣ ಏರಿಯಾದಲ್ಲಿ ಕೋಟಿಗಟ್ಟಲೆ ಸ್ಯಾಂಕ್ಷನ್ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಏರಿಯಾದಲ್ಲಿ ಎಲ್ಲ ರೀತಿ ಜನ ಇದ್ರೂ ಕೂಡ ಒಂದು ಸುಮಾರು 2000 ಮೇಲ್ಪಟ್ಟು ಜನ ಇದ್ದಾರೆ ಅಲ್ಲಿ. ಆದ್ರೂ ಕೂಡ ಒಂದು ಯಾವುದೇ ರೀತಿ ರೋಡು ಏನೂ ಮಾಡೋಕ್ಕಿಲ್ಲ. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ಜನರ ಮಧ್ಯದಲ್ಲೇ ಅವ್ರಿಗೆ ರೋಡ್ ಮಾಡಿಲ್ಲ, ಇವ್ರು ಮಾಡಿಲ್ಲ ಅಂತ ಇವತ್ತು ಜಗಳ ಆಗ್ತಾ ಇದೆ. ಅದಕ್ಕೆ ಎಲ್ಲದಕ್ಕೂ ಕಾರಣ ಏನಾಗ್ತದೆ, ಇವತ್ತು ಮುನ್ಸಿಪಾಲ್ಟಿ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಮಲತಾಯಿ ಧೋರಣೆ ಅನ್ನೋದು ಬೇಡ. ಹಾಗಾಗಿ ರೋಡ್ ಏನಿದೆಯಲ್ಲ, ಊರು ಅಂತಂದ್ಮೇಲೆ ಎಲ್ಲರಿಗೂ ಅನುಕೂಲ ಆಗಲೇಬೇಕು. ಹಾಗಾಗಿ ನಮ್ಮ ಬಸವನಗರಕ್ಕೆ ಒಂದು CC road ಅನ್ನೋದನ್ನ ನಮ್ಮ ಇಡೀ ಏರಿಯಾಕ್ಕೆ ಆಗಬೇಕು. ಅದು ಒಂದೇ ಅಂತಲ್ಲ, ಇದಿದು ಅಂತ ಹೇಳಂಗಿಲ್ಲ. ಇವತ್ತೆಲ್ಲ ಮಹಿಳೆಯರು ಎಷ್ಟೋ ನೊಂದ್ತಾ ಇದ್ದಾರೆ, ಸಮಸ್ಯೆಗಳಾಗ್ತಾ ಇದೆ. ಮಳೆ ಬಂತು ಅಂತಂದ್ರೆ ನೀರು ನಿಲ್ಲುತ್ತೆ, ಅವಾಗ ಗಾಡಿಗಳು ಅಡ್ಡಾಡೋಕ್ಕಾಗಲ್ಲ. ಆಮೇಲೆ ಈಗ ನೋಡಿ ಧೂಳು ಆಗ್ತಾ ಇದೆ, ಅದರಿಂದ ಎಷ್ಟೋ ರೋಗಗಳಾಗ್ತಾ ಇದೆ, ಎಷ್ಟೋ ಜನ ಗಾಡಿಗಳು ಬೀಳ್ತಾ ಇದೆ, ಬಿದ್ದರೂ ಯಾರು ಕೇಳೋರಿಲ್ಲ, ಹೇಳೋರು ಇಲ್ಲ. ಇವತ್ತು ಎಷ್ಟೋ ಜನ ಮಹಿಳೆಯರಾಗಲಿ, ವೃದ್ಧರಿಗಾಗಲಿ, ಮಕ್ಕಳಿಗಾಗಲಿ ಎಲ್ಲರಿಗೂ ಸಮಸ್ಯೆಗಳಾಗ್ತಾ ಇದೆ. ಹಾಗಾಗಿ ಇಲ್ಲಿ ಇದನ್ನ ಏನು ಮೇಲ್ ಅಧಿಕಾರಿಗಳು ಇರ್ತಾರಲ್ಲ, ಅಧಿಕಾರಿಗಳಾಗಲಿ ಶಾಸಕರಾಗಲಿ ಎಲ್ಲರೂ ಬಂದ್ಬಿಟ್ಟು ಅವ್ರಿಗೆ ಅವ್ರಿಗೆ ಅಂತ ಅನ್ನೋ ಹಾಗಿಲ್ಲ. ಇಲ್ಲಿ ಎಲ್ಲರೂ ಬಂದಿದ್ದಾರೆ, ಅದನ್ನ ರೋಡನ್ನ ಪೂರ್ತಿಯಾಗಿ ಮಾಡಲೇಬೇಕು. ಅದನ್ನ ಯಾಕಂತಂದ್ರೆ ಇವತ್ತು ಆಗಲಿಲ್ಲ ಅಂತಂದ್ರೆ ಇವತ್ತು ಸಣ್ಣ ಪ್ರಮಾಣದಲ್ಲಿ ನಾವು ಮಾಡ್ತಾ ಇದ್ದೀವಿ. ಇವತ್ತು ಅದನ್ನ ಬಂದು ಪೂರ್ತಿಯಾಗಿ ನಮ್ಮ ಸಮಸ್ಯೆಗಳನ್ನ ಕೇಳಿ
ಅನುಕೂಲ ಮಾಡಿಸ್ಕೊಡ್ಬೇಕ್ರಿ.
ಈಗೇನಾದ್ರು ನೀವು ಮನವಿ ಏನಾದ್ರು ಕೊಟ್ಟಿದ್ದಾರ, ರೋಡ್ ಸರಿ ಮಾಡಿಸ್ಕೊಡಿ ಅಂತ ಏನಾದ್ರು ಮನವಿ ಕೊಟ್ಟಿದ್ದೀರಾ?
ಯಾರು ಕೊಡ್ಬೇಕ್ರಿ?
ಶಾಸಕರಿಗಾದ್ರು ಯಾರಿಗಾದ್ರು ಏನು ಹೇಳಿದ್ರಾ, ಮಾಡಿಲ್ಲ ನೀವು ಅಂತ ಏನಾದ್ರು ಸ್ವಲ್ಪ? ಯಾರು ಬಂದಿಲ್ಲ?
ಇನ್ನವರೆಗೂ ನಮ್ಗೆ ಯಾರು ಅಲ್ಲಿ ಮೆಂಬರ್ ಯಾರು ಏನನ್ನೋದು ಇನ್ನ ಮುಖಾನೇ ನೋಡಿಲ್ಲ ಸರ್ ನಾವು.
ಯಾರು ಬಂದಿಲ್ಲ ನಿಮ್ಮ ಏನಾದ್ರು?
ಎಲೆಕ್ಷನ್ ಇದ್ದಾಗ ಮತ್ತೆ ಬರ್ತಾರ್ರಿ.
ಬಸವನಗರ ಸರ್ ನಮ್ದು.
ಆ ಬಸವನಗರ, ಬೈಲಹೊಂಗಲದಲ್ಲಿ ಬಸವನಗರ. ಹಾಂ ರೀ.
13ನೇ ವಾರ್ಡ್.
13ನೇ ವಾರ್ಡ್.
ಅಲ್ಲಿ ಇನ್ನೂ ಯಾರು ಕೇಳೋರಿಲ್ಲ, ಹೇಳೋರಿಲ್ಲ ಅಂತ ಅವ್ರಿಗೆ ಸಮಸ್ಯೆ ಆಗ್ತದೆ.
ಇಲ್ರಿ, ಮತ್ತೆ ನಮ್ಮ ಓಣಿ ಒಳಗೆ ಏನಾಕತ್ರಿ, ಬಸವನಗರ 5ನೇ ಕ್ರಾಸ್ ನಾವ್ ಇರೋದ್ರಿ.
ಹಾಂ ರೀ.
ಆ ಕಡೆ 1ನೇ ಕ್ರಾಸ್ ನಿಂದ ಹಿಡಿದು 5ನೇ ಕ್ರಾಸ್ ತನಕ ನಮ್ಮ ಮನಿ ಮುಂದೆ ನೀರ್ ಬರ್ತಾವ್ರಿ. ಮಳೆಗಾಲದಾಗ ನಮ್ಮ ಮನಿ ಒಳಗೆ ನೀರ್ ಹೋಗ್ತಾವ, ಯಾರು ಕೇಳಾಕ್ತಾ ಇಲ್ರಿ. ಮುನ್ಸಿಪಾಲ್ಟಿಗೆ ಬಂದ್ 10 ಸಲ ಹೇಳಿ ಹೋಗಿದ್ವಿ ನಾವು.
ಹಾಂ, ಈಗಾಗಲೇ 10 ಸಲ ಹೇಳಿದ್ರಿ ಬಂದ.
ಹೇಳಿದೀವ್ರಿ.
ಏನಂತ ಹೇಳಿದ?
ಸಲಕಿ ತಗೊಂಡ್ ಕೆದರಾಡಿ ಹೋಗ್ತಾರ್ರಿ.
ಹಾಂ ರೀ.
ಹೊಳೆ ಬಂದು ನೀರೆಲ್ಲ ನಮ್ಮ ಮನಿ ಒಳಗೆ ಹೋಗ್ತಾವ್ರಿ.
ಹಾಂ ಹಾಂ
ಯಾರು ನೀರ್ ಅಂತ ತೆಗ್ಯಾಕ್ತಾ ಇಲ್ರಿ. ನಮ್ಮ ಓಣಿಲಿ ನೀರ್ ನಮ್ಮ ಓಣಿಗೆ ಬರ್ಲಿ.
ಹಾಂ.
ಒಂದೇ ಲೈನ್ ಹಿಡಿದು ನಮ್ಮ ಓಣಿ ತನಕ ನಮ್ಮ ಓಣಿಗೆ ಬರ್ತಾವ್ರಿ ನೀರ್.
ಹಾಂ ಹಾಂ
ಅದ್ ನಮ್ಗೆ ಬರೋಂಗಿಲ್ರಿ.
ಅಲ್ಲಿ ಬಾಜುಕ ಹೊಲ ಇದೆ ರೀ.
ಹಾಂ.
ಈಗ ರೋಡ್ ಮಾಡಿದ ತಕ್ಷಣ ಆ ಹೊಲದಲ್ಲಿರುವಂತ ನೀರ್ ಹಸಿದ ಕೂಡ ಎಲ್ಲ ಮತ್ತೆ ರೋಡ್ ಕೆಟ್ಟ ಹೋಗೈತ್ರಿ.
ಹಾಂ.
ಅದಕ್ಕಾಗಿ ಚಲೋ CC road ಮಾಡಬೇಕು ಇದನ್ನ.
ಓಹೋ.
ಯಾಕಂದ್ರೆ ಈಗಿಲ್ಲ ಅಂದ್ರೆ ನಾವು ಟ್ಯಾಕ್ಸ್ ತುಂಬಂಗಿಲ್ಲ. ಯಾಕೆಲ್ಲ ನಾವು ಟ್ಯಾಕ್ಸ್ ತುಂಬಬೇಕು, ಮಾಡಬೇಕು, ಅದಕ್ಕೆಲ್ಲಕ್ಕೂ ನಾವು ಕೊಡಬೇಕು. ಆದ್ರೆ ಇವ್ರು ಮತ್ತೆ ಇದು ಮಾಡಂಗಿಲ್ಲ ಅಂದ್ರೆ ಎದಕ್ಕೆ ತುಂಬಬೇಕು ನಾವು? ಹಂಗಾರೆ ಮೂಲ ಸೌಕರ್ಯ ಕೊಡಲ್ಲ, ಟ್ಯಾಕ್ಸ್ ತುಂಬಂಗಿಲ್ಲ ಯಾರು ಕೂಡ.
ಯಾಕೆ ಇದ್ ಮಾಡ್ಬೇಕು ಸರ್ ಇವ್ರಿಗೆ ಅನುಕೂಲ?
ಚರಂಡಿ ಅದು ಕ್ಲೀನ್ ಮಾಡಕ್ ಹೋಗಿ
ಅದೆಲ್ಲ ತುಂಬಿ ಹೊರ ಬಂದ್ಬಿಡುತ್ತೆ, ಎಲ್ಲ ಮನೆ ಹೋಗ್ತದೆ.
ಕಂಪಲ್ಸರಿ ಕಸದ ಗಾಡಿ ಅವ್ರು ಕಂಟಿನ್ಯೂ ಆಗಿ ಬರ್ತಾ
ಬರ್ತಾ, ಹಾಂ ರೀ.
ಆಮೇಲೆ
ಈಗ ಕಂಟಿನ್ಯೂ ಕಸಗಾಡಿ ಬರ್ತಾರಲ್ವ ಕಂಟಿನ್ಯೂ?
ಬರ್ತಾರ್ರಿ, ಅಷ್ಟು ರೆಗ್ಯುಲರ್ ಆಗಿ ಬರಕ್ಕಾಗಲ್ಲ. ಅಲ್ಲಿ ಕೇಳೋರು ಇದ್ರೆ ಬರ್ತಾರೆ.
ಹಾಂ ಹಾಂ ಕೇಳೋರು.
ಕೇಳೋರು ಇಲ್ಲಲ್ಲ.
ರೋಡ್ ದಂಡಿ ಕಸ ಬೆಳೆದಿರ್ತೈತಲ್ಲ, ಅದನ್ನ ಕ್ಲೀನ್ ಮಾಡಕ್ ಬರಲ್ಲ.
ಅವ್ರ ಏನ್ ಮಾಡ್ತಾರೆ, ದೊಡ್ಡ ದೊಡ್ಡ ಮನಿ ಮುಂದೆ ಮುನ್ಸಿಪಾಲ್ಟಿ ಅವ್ರು ಬಂದ್ ಕಸ ತೆಗಿತಾರೆ.
ಜಾಸ್ತಿ ಕಸ
ಇಲ್ಲಿ ಬೇಕಾದಂಗ ನಮ್ಮ ಬಾಗಲ್ದಾಗ ಕಸ ಇದ್ರು ಅವ್ರು ಯಾರು ತೆಗಿದ್ರು?
ಓಹ್.
ಅದ್ ರೂಲ್ಸ್ ಬಂದ್ ಆಗ್ಬೇಕ್ರಿ. ಎಲ್ಲಾರ್ದು ಬಾಗಲ ತೆಗಿರ್ ತೆಗಿಲ್ರಿ, ಇಲ್ಲಾಂದ್ರೆ ತೆಗೆದೇ ಬ್ಯಾಡ್ರಿ. ಅವ್ರು ಅವ್ರ ಬಾಗಲ್ದಾಗ ಅವ್ರ ಕಸ ತಕೋತಾರ್ರಿ. ದೊಡ್ಡ ದೊಡ್ಡ ಮನಿ ಮುಂದ್ ಬರಂಗಿಲ್ಲ ಅವ್ರ ಕಸ ತೆಗಿಯಾಕ.
ರೋಡ್ ಪ್ಯಾಚ್ ವರ್ಕ್ ಮಾಡಿದಾರ್ರಿ. ಟ್ರ್ಯಾಕ್ಟರ್ ಒಳಗಿಂದ ಅದನ್ನ ಏನಾದ್ರು ಇದನ್ನ ತಗೊಂಬಂದು ಡಸ್ಟ್ ಇದನ್ನ ಹಾಕಿದಾರಲ್ರಿ. ದೊಡ್ಡ ದೊಡ್ಡ ಕಲ್ಲು ಹೆಂಗದ ಹಂಗದ, ಅದನ್ನ ಲೆವೆಲ್ ಸಮ ಮಾಡ್ಲಿಲ್ರಿ ಅವ್ರು.
ಯಾವಾಗಿಂದ ಹಂಗೆ?
ಇಲ್ಲ, ಫೋಟೋಸ್ ಇದಾವ ಸರ್.
ಹಾಂ ರೀ.
ಬಹಳ ಜನ ಬಿದ್ದು ತಲೆಗೆ ಪೆಟ್ಟಿದ್ದಾವ, ಕಾಲಿಗೆ ಪೆಟ್ಟಿದ್ದಾವ.
ಓಕೆ ಸರ್, ನೈಟ್ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ವಾಕಿಂಗ್ ಮಾಡ್ತಿರ್ತಾವ, ಸಣ್ಣ ಮಕ್ಳು, ವಯಸ್ಸಾದವ್ರು ಊಟ ಆದ್ಮೇಲೆ ವಾಕಿಂಗ್ ಮಾಡ್ತಿರ್ತಾರೆ. ಅಕಸ್ಮಾತ್ ಎಡವಿ ಬಿದ್ರ ರೋಡ್ ನೋಡ್ಕೊಂತ ಹೋಗ್ಬೇಕಾ? ರೋಡ್ ನೋಡ್ಕೊಂತ ಹೋದ್ರೆ ಮುಂದ್ಗಡೆಯಿಂದ ಗಾಡಿ ಬರ್ತಿರ್ತಾವ. ಯಾವ್ದನ್ನ ನೋಡ್ಬೇಕು, ಹೆಂಗ್ ಮಾಡ್ಬೇಕು? ಬಿದ್ದೆಲ್ಲ ಯಾರಿಗಾರ ಏನಾರ ಜೀವಕ್ಕೆ ಅಪಾಯ ಆಗ್ಲಿ, ಎಲ್ಲ ಪೆಟ್ಟಾಗ್ಲಿ, ಯಾರು ಹೊಣೆ ಸರ್?
ಎಷ್ಟೋ ಜನ ಆಗಿದೆ ರೀ. ಭಾಳ ಜನ ಬಿದ್ದಾರ್ರಿ ಈಗ. ಮಳೆಗಾಲದಾಗೂ ಭಾಳ ಜನ ಬಿದ್ದಾರ. ಈಗ ಅಲ್ಲಿ ಬೆಂಡ್ಬಿಡಲ್ ಹಿಂದಿನ ರೋಡ್ ನೀವು ಬಂದ್ ನೋಡ್ರ, ಈಗ ನಮ್ದು ಯಾವುದೇ ರೀತಿ ಒಂದು ಪಾದಯಾತ್ರೆಗೆ ಯಾರು ಬಂದ್ರು ಅಂತಂದ್ರೆ ಬಸವನಗರನ ಬೇಡ ಅಂತ ಇದಾರೆ. ಬಸವನಗರ ಯಾರು ಸ್ವಾಮೀಜಿಗಳು ಬರಕ್ ರೆಡಿ ಇಲ್ಲ. ಈಗ ನಾವು ದುರ್ಗಾ ಮಾತಾ ದೌಡ್ ಮಾಡ್ತೀವಿ, ಅವಾಗ ಯಾರು ಅಲ್ಲಿ ಬರಗಾಲ ನಡೀಬೇಕು, ಅವ್ರು ಬರಕ್ ರೆಡಿ ಇಲ್ಲ. ಬಸವನಗರನ ಹೆದರ್ತಾ ಇದಾರೆ. ಆ ಲೆವೆಲ್ ಬಂದ್ ಹತ್ತಿದೆ ಪರಿಸ್ಥಿತಿ.
ಸರ್, ಇಲ್ಲಿ ಫೋಟೋಸ್ ಇದೆ, ಇದು ಪ್ಯಾಚ್ ವರ್ಕ್ ಈ ತರ ಮಾಡಿದ್ರೆ ಕಲ್ಲು ಅದು ಅದನ್ನ ಲೆವೆಲ್ ಆದ್ರೂ ಮಾಡ್ಬೇಕಲ್ಲ ಸರ್. ಅದು ಫುಲ್ ಅದು ಇದು ಒಂಥರ ಗುಡ್ಡೆ ಹಾಕಿದಂಗೆ ಹಾಕಿ ಹಂಗೆ ಹೋಗ್ಬಿಟ್ಟಿದ್ದಾರೆ. ದೊಡ್ಡ ದೊಡ್ಡ ಕಲ್ಲೆಲ್ಲ ಹಂಗದಾವು. ಅವನ್ನೆಲ್ಲ ಲೆವೆಲ್ ಮಾಡ್ರಿ ಅಂತಂದ್ರೆ, "ಏ, ಇಲ್ಲ, ಏನಾಗಲ್ಲ, ಮಳೆ ಆಗಿ ಅದೆಲ್ಲ ಕುತ್ಕೊಳತ್ತೆ" ಅಂತ ಹೇಳ್ತಾರೆ.
ಈಗ ಟ್ರಕ್ ಬಿದ್ದಿದ್ವು ಅಂತಂದ್ರೂ ರೀ, ರೋಡ್ನ್ಯಾಗ ಟ್ರಕ್ ಬಿದ್ದಿದ್ವು ಅಂದ್ರ ರೀ,
ಹೇಳ್ತಾನ ಹೋಗಂಗಿಲ್ಲ.
ರೋಡ್ ಯಾಕ್ರಿ?
ಈಗ ಅವ್ರು ಬಂದ ಹೇಳಿ ಅದನ್ನ ಮಾಡ್ತೀವಿ ಅನ್ನೋ ಮಾಡಾರ ಧರಣಿ ಕೊಂಡಿದ್ದೀವಿ ಅಂತ ಹೇಳ್ತಾರೆ ನೋಡಿ.
ಮಾಡಿದ್ರೆ ಫುಲ್.